ಹಾಯ್ ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ತೆ. ಸೊ ನಾನು ನಮ್ಮ ದ್ವಿತಿ ಪುಟ್ಟಿ ವೀಡಿಯೋಸ್ನ ಇತ್ತೀಚೆಗೆ ಜಾಸ್ತಿ ಇನ್ಸ್ಟಾಗ್ರಾಮ್ಗೆ ಹಾಕ್ತಾಯಿದ್ದೀನಿ. ಸೊ ಅವಳ ಒಂದು ಬೆಳವಣಿಗೆ ಹಾಗೆ ಅವಳ ಒಂದು ವೀಡಿಯೋಸ್ನ ನೋಡಿ ತುಂಬ ಜನ ಕೇಳಿದ್ದಾರೆ, ನಮ್ಮ ಮಗು ದಪ್ಪ ಆಗ್ತಾಯಿಲ್ಲ, ವೆಯ್ಟ್ ಗೇನ್ ಆಗ್ತಾಯಿಲ್ಲ, ಹಾಗೆಯೇ ಸರಿಯಾಗಿ ಹಾಲು ಕುಡಿತಾ ಇಲ್ಲ, ಹಾಗೆ ಇನ್ನು 6 ತಿಂಗಳು ಮೇಲ್ಪಟ್ಟು ಊಟ ತಿಂಡಿ ಸರಿಯಾಗಿ ಮಾಡ್ತಾಯಿಲ್ಲ, ಏನು ಸಾಲಿಡ್ ಫುಡ್ಸ್ನ ಹಾಕ್ತೀವೋ ಅದನ್ನು. ಸೊ ಆ ರೀತಿ ಏನಾದರೂ ಪ್ರಾಬ್ಲಮ್ಗಳಿದ್ದರೆ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಸೊ ಬಜ್ಜೆ ಹಾಗೆ ಜಾಕಾಯಿ, ಬೆಳ್ಳುಳ್ಳಿ, ಲವಂಗ ಹಾಗೆ ಮೆಣಸು, ಬ್ರೆಸ್ಟ್ ಮಿಲ್ಕ್ನ ಯೂಸ್ ಮಾಡಿಕೊಂಡು ನಾವು ಇದನ್ನು ತೆಗೆದು ನಾವು ಪಾಪುಗೆ ಹಾಕ್ತೀವಿ. ಸೊ ನಾನು ಇದನ್ನು ಹುಟ್ಟಿದ ದಿನದಿಂದನೂ ಮಾಡ್ತಾಯಿದ್ದೀವಿ. ಸೊ ಇದು ನಮಗೆ ಬೆಸ್ಟ್ ರಿಸಲ್ಟ್ನ ಕೊಟ್ಟಿದೆ. ಸೊ ನಾನು ಇದನ್ನು ನಮ್ಮ ಲಕ್ಷಿತಗೂ ಕೂಡ ಹುಟ್ಟಿದಾಗ ಹಾಕಿದ್ವು. ಅವನಿಗೆ ಸತತವಾಗಿ 1 ವರ್ಷಗಳ ಕಾಲ ಹಾಕಿದ್ದೀವಿ. ಅವನಲ್ಲೂ ಕೂಡ ನಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿತ್ತು. ಹಾಗೆ ಇದರಿಂದ ನಮಗೆ ಏನೇನೆಲ್ಲ ಉಪಯೋಗ ಅಂತ ಅಂದರೆ, ಫಸ್ಟ್ಲಿ ಬಜೆ ಬಂದು ತುಂಬ ಚೆನ್ನಾಗಿ ಜೀರ್ಣ ಮಾಡುತ್ತೆ. ನಾವೇನೇ ತಿಂದ್ರೂ ಅದು ಬೇಗ ಡೈಜೆಸ್ಟ್ ಆಗುತ್ತೆ, ಹಾಗೆ ತುಂಬ ಒಳ್ಳೆಯದು ಕೂಡ. ಈ ಜಾಕಾಯಿ ಇದೆಯಲ್ಲ, ಜಾಕಾಯಿ ಬಂದು ಒಂದು ಸೇರು ತುಪ್ಪ ತಿನ್ನೋಷ್ಟು ಶಕ್ತಿ ಸಿಗುತ್ತಂತೆ. ಅದನ್ನು ನಮ್ಮಮ್ಮ ನನಗೆ ಹೇಳ್ತಿದ್ರು. ಸೊ ಅದಕ್ಕೆ ನಾನು ನಿಮಗೆ ಅದನ್ನ ಹೇಳ್ತಾ ಇದ್ದೀನಿ. ಹಾಗೆ ತುಪ್ಪ ತಿಂದಷ್ಟು ನಮಗೆ ಶಕ್ತಿ ಸಿಗುತ್ತೆ. ಇನ್ನು ಬೆಳ್ಳುಳ್ಳಿ, ಲವಂಗ, ಮೆಣಸು ಬಂದು ಯಾವುದೇ ರೀತಿ ಕೆಮ್ಮು, ಕಫ ಇವೆಲ್ಲ ಆಗಲ್ಲ. ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಅಂದರೆ ಏನು, ಶೀತ, ಕೆಮ್ಮು, ಕಫಕ್ಕೆಲ್ಲ ಈ ಬೆಳ್ಳುಳ್ಳಿ, ಲವಂಗ ಹಾಗೆ ಮೆಣಸು ತುಂಬ ಒಳ್ಳೆಯದು. ಸೊ ಹಾಗೆಯೇ ಇದು ಅತಿ ಹೆಚ್ಚಾದರೆ ತುಂಬ ಕಷ್ಟವೂ ಕೂಡ ಆಗುತ್ತೆ. ಏಕೆ ಅಂತ ಅಂದರೆ ಬೆಳ್ಳುಳ್ಳಿ, ಮೆಣಸು, ಲವಂಗ ಎಲ್ಲ ತುಂಬ ಓವರಾಗಿ ಈಟು ಕೂಡ ಇರುತ್ತೆ. ಹಾಗಾಗಿ 1 ಮಂತಿಂದ ಸ್ಟಾರ್ಟಿಂಗಿಂದ ಹಿಡಿದು ನಾವು 2-3 ವರ್ಷ ಅಥವಾ 5 ವರ್ಷದವರೆಗೂ ಕೂಡ ಹಾಕ್ಬೋದು. ಸೊ ಏನಂದರೆ 1 ಮಂತ್ ಬೇಬಿಗೆ ಯಾವ ಲೆವೆಲಲ್ಲಿ ಹಾಕಬೇಕು ಅಂತ ಅಂದರೆ ಸ್ವಲ್ಪ ನಾವು ತೆಯ್ಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಏನು 1 ಡ್ರಾಪ್ ಮಿಲ್ಕ್ ಹಾಕ್ಬಿಟ್ಟು, ಸೊ ನಾವು ಬೇಕಾದರೆ ಬ್ರೆಸ್ಟ್ ಮಿಲ್ಕ್ ಬೇಕಾದರೂ ಹಾಕ್ಬೋದು, ಇಲ್ಲ ಬಿಸಿನೀರು ಹಾಕ್ಕೊಂಡು ಬೇಕಾದ್ರೂ ಈ ಥರ ತೆಗೆದ್ಬಿಟ್ಟು ಹಾಕ್ಬೋದು. ಬಿಸಿನೀರನ್ನ ಯಾವಾಗ ತೆಗೆದ್ಬಿಟ್ಟು ಹಾಕ್ಬೋದು ಅಂತ ಅಂದರೆ ಒಂದು 6 ಮಂತ್ಸ್ ಆದಮೇಲೆ ನಾವೇನು ಸಾಲಿಡ್ ಫುಡ್ ಜೊತೇಲಿ ನೀರನ್ನ ನಾವು ಬಿಸಿ ಮಾಡಿ ಹಾಗೆ ಹಾರಿರೋ ನೀರನ್ನ ನಾವು ಪಾಪುಗೆ ಕೊಡ್ತೀವೋ ಆ ಟೈಮಲ್ಲಿ ನಾವು ಬೇಕಾದರೆ ನೀರಿಂದ ಕೂಡ ತೆಯ್ಕೊಂಡು ನಾವು ಇದನ್ನು ಹಾಕ್ಬೋದು. ಸೊ 1 ಮಂತ್ ಬೇಬಿಗೆ ಯಾವ ರೀತಿ ಕೊಡಬೇಕು ಅಂತಂದರೆ, ಏನು ಒಂದು ಡ್ರಾಪ್ ಹಾಲಿಂದ ಅಂದರೆ ಬ್ರೆಸ್ಟ್ ಮಿಲ್ಕಿಂದ ಸ್ವಲ್ಪ ತೆಯ್ಕೊಂಡು ಹಾಕಿದ್ರೆ ತುಂಬ ಒಳ್ಳೆಯದು. ನಾನು ನಿಮ್ಗೆ ಹೇಳಿದೆ ಆಗಲೇ ಬಜೆ ಜೀರ್ಣಶಕ್ತಿ ಕೊಡುತ್ತೆ ಅಂತ ಹೇಳಿ. ಅದು ಏನೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲಿ ಅಥವಾ ಜೀರ್ಣ ಆಗಿಲ್ಲ ಅಂತ ಅಂದರೆ ನೀಟಾಗಿ ಜೀರ್ಣ ಆಗುತ್ತೆ. ಸೊ ಈ ಏನು ಜಾಕಾಯಿ ಬಂತು ಅಂತ ಅಂದರೆ ಜಾಕಾಯಲ್ಲಿ ತುಂಬ ಒಳ್ಳೆ ಪ್ರಮಾಣದ ಶಕ್ತಿ ಕೂಡ ಇದೆ. ಹಾಗೆಯೇ ಯಾವುದೇ ರೀತಿ ಶೀತ ಕೂಡ ಆಗಲ್ಲ. ಸೊ ಮೆಣಸು ಬಂದು ನಿಮಗೆ ಎಲ್ರಿಗೂ ಗೊತ್ತಿದೆ. ಮೆಣಸನ್ನು ನಾವು ಬಳಸ್ಕೊಂಡು ಹಾಗೆ ಬೆಳ್ಳುಳ್ಳಿ, ಲವಂಗ, ಶುಂಠಿನೆಲ್ಲ ಬಳಸ್ಕೊಂಡು ನಾವು ದೊಡ್ಡವ್ರಿಗೆ ಬೇಕಾದರೆ ಶುಂಠಿ ಟೀ ಟೈಪಲ್ಲಿ ಮಾಡ್ಕೊಂಡು ಕುಡಿದ್ರೆ ಕೋಲ್ಡ್ ಇದ್ದರೆ ನಮಗೆ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾವು ಈ ರೀತಿ ಮಾಡಿ ಹಾಕೋದ್ರಿಂದ ಒಳ್ಳೆ ಬೆಳವಣಿಗೆಯ ರಿಸಲ್ಟ್ನ ನಾವು ನೋಡ್ಬೋದು. ಜೀರ್ಣ ಕೂಡ ಆಗುತ್ತೆ ಊಟ ಮಾಡೋದ್ರಿಂದ ಹಿಡಿದು. ಹಾಗೆಯೇ ಹಾಲು ಎಲ್ಲ ಮಕ್ಕಳುಗಳು ಕುಡಿತವೆ. ಸೊ ನಾನು ಆ್ಯಕ್ಚುಲಿ ಈ ವಿಡಿಯೋನ ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾರಾದರೂ ಕೇಳಿ ನನಗೆ ನೋಡೋಣ, ಯಾರಾದರೂ ಕಮೆಂಟ್ಸ್ ಹಾಕಲಿ, ಕಮೆಂಟ್ಸ್ ಹಾಕಿ ಕೇಳಿದ್ಮೇಲೆ ಅವ್ರಿಗೋಸ್ಕರ ರಿಲೇಟಿವ್ ಆಗಿ ವಿಡಿಯೋ ಮಾಡಬೇಕು ಅಂತ ಹೇಳಿ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿನ ನಾವು ಬಾಣಂತಿಯರಿದ್ದಾಗ ತುಂಬ ಉಪಯೋಗಿಸ್ತೀವಿ. ಯಾಕೆ ಅಂತ ಅಂದರೆ ನಾವು ಶಾಖವಾಗಿರಬೇಕು, ಹಾಗೆ ಮಗುಗೂ ಕೂಡ ಶೀತ ಆಗ್ದಲೇ ಇರೋ ಥರ ನೋಡ್ಕೋಬೇಕು ಅಂತ ಹೇಳಿ ಬೆಳ್ಳುಳ್ಳಿನ ನಾವು ಅತಿಯಾಗಿ ಉಪಯೋಗಿಸ್ತೀವಿ. ಸೊ ಈ ಬೆಳ್ಳುಳ್ಳಿನೂ ಕೂಡ ನಾವು ಮಕ್ಕಳಿಗೆ ತೇಯ್ದು ಹಾಕಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ನಾನು ಈ ರೀತಿ ಕನ್ಸಿಸ್ಟೆನ್ಸಿಲಿ ತೇಯ್ಕೊಂಡಿದ್ದೀನಿ. ಸ್ವಲ್ಪನೇ ತೆಗೆದಿರೋದು, ಜಾಸ್ತಿ ತೆಗೆದಿಲ್ಲ. ಯಾಕೆಂದರೆ ಜಾಸ್ತಿ ಹಾಕಿದ್ರೆ ಅವಕ್ಕೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ತುಂಬ ಖಾರ ಇರುತ್ತೆ. ಸೊ ನಮ್ದು ವಿತಿ ಏನು ಅಷ್ಟಾಗಿ ಅಳಲ್ಲ, ಯಾಕೆಂದರೆ ನಾನು ಜಾಸ್ತಿ ಓವರಾಗಿ ತೇಯ್ದಿರಲ್ಲ. ಸೊ ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಪುಟಾಣಿ ಮಕ್ಕಳಿದ್ರೆ ಈ ಕುಟಾಣಿಯಿಂದ ನಾವು ತೇಯ್ದು ಹಾಕೋದ್ರಿಂದ ನಮಗೆ ಒಳ್ಳೆ ಲಾಭ ಇದೆ. ಸೊ ಹಾಗಾಗಿ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗೋಸ್ಕರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Like, comment and subscribe please.